GS five TV Kannada news ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಮೂರ್ ಮೂರು ಗಂಟೆಗೂ ಹೆಚ್ಚು ಮಾತನಾಡಿದ್ದಾರೆ.
ಇಲ್ಲ ಇಲ್ಲ ಸರ್,
ನೀವು ಐದು ಗಂಟೆ ನಿಂತ್ಕೊಂಡು ಮಾತಾಡಿದ್ದೀರಾ ಇಲ್ಲೇ?
ಆ?
ಐದು ಗಂಟೆ ನಿಂತ್ಕೊಂಡು ಮಾತಾಡಿದ್ದೀರಾ ನೀವು?
ಯಾರು?
ಐದು ಗಂಟೆ ನಿಂತ್ಕೊಂಡು ವಿರೋಧ ಪಕ್ಷ
ಹಾಗೆ ನಾ ಮಾತಾಡದಷ್ಟೇ ನೀವು ಮಾತಾಡ್ಬೇಕಾ?
ಇಲ್ಲ, ನಾನು ಕಡಿಮೆ ಮಾತಾಡ್ಬೇಕು.
ಯಾವ ವಿಷಯದ ಮೇಲೆ ಚರ್ಚೆ ಆಗ್ತದೆ,
ನಿಮಗಿಂತ ಕಡಿಮೆ ಮಾತಾಡ್ಬೇಕು.
ಅಲ್ಲ, ಇನ್ನೆಷ್ಟೊತ್ತು ಬೇಕು?
ಅದು ಬೇರೆ ವಿಚಾರ. ನೀವು ಕೊನೆಗೆ ಬಂದಿದ್ದೀರಿ, ಮುಗಿಸ್ಬಿಡಿ.
ಏ, ಎಂತ two hours ಇದೆ? ಏ,
ಏ,
ಅದೀಗ ಎರಡೂವರೆ ಗಂಟೆ ನಾವು ಕೊಟ್ಟು ಎರಡು ಗಂಟೆ
ಹೀಗೆ ಮಾತಾಡ್ಲಿ ಬಿಡಪ್ಪ.
ಅಧ್ಯಕ್ಷರೇ, ನಿಮ್ಮ ಡೈರೆಕ್ಷನ್ ಮೇಲೆ ಮಾತಾಡ್ತಿದ್ದಾರೆ ಅವರು. ನಿಮ್ಮ ಡೈರೆಕ್ಷನ್ ಮೇಲೆ ಮಾತಾಡ್ತಿದ್ದಾರೆ.
ಹೌದಾ, ಎರಡು ಗಂಟೆ ಮಾತಾಡ
ತೊಂದರೆ ಆಗದಂಗೆ ಮಾತಾಡ್ತಿದ್ದಾರೆ.
ಅಧ್ಯಕ್ಷರೇ, ಅವರು ಮಾತಾಡ್ಲಿ.
ನಾಳೆ ಮಾತಾಡ್ಲಿಕ್ಕೆ ಅವಕಾಶ
ಇಲ್ಲಿವರೆಗೆ ಅವ್ರು ಏನೇ ಮಾತಾಡಿದ್ರು ಮಧ್ಯದಲ್ಲಿ ಒಂದು ಮಾತು ಕೂಡ ಮಧ್ಯಪ್ರವೇಶ ಮಾಡಿಲ್ಲ. ಅವ್ರು ಏನೇ ಮಾತಾಡಿದ್ರು ನಾವು
ಅವ್ರೇನು ತಪ್ಪು ಮಾತಾಡೇ ಇಲ್ಲ. ಅವ್ರೇನು ತಪ್ಪು ಮಾತಾಡೇ ಇಲ್ಲ.
ಒಂದು ಚೂರು ಇಂಟರ್ಫಿಯರ್ ಆಗಿಲ್ಲ.
ಏನ್ ದಾಖಲೆ?
ಅವರದ್ದು ಒಂದು ನಿಮಿಷ ನಾವು ತಗೊಂಡಿಲ್ಲ.
ರಾಜಕೀಯ ಪ್ರೇರಿತವಾಗೂ ಮಾತಾಡ್ಲಿಲ್ಲ.
ಅವ್ರಿಗೆ ಮಾತಾಡುವಂತ ಮುಕ್ತ ಅವಕಾಶ ನಾವು ಈ ಕಡೆಯಿಂದ ಎಲ್ಲರೂ ಮಾಡಿಕೊಟ್ಟಿದ್ದೇವೆ.
ರಾಜಕೀಯ ಹೇಳಿಕೆ ಕೊಡ್ಲಿಲ್ಲ.
ಅವರು ಕೂಡ ಅವರು ಕೂಡ ದಾಖಲೆ ಸಹಿತ ವಿವರಿಸಿದ್ದಾರೆ.
ಕೇಳ್ತಾ ಇದ್ದೇವೆ.
ಯಾವುದೋ ಕಟ್ಟುಕತೆ ಹೇಳಿಲ್ಲ.
ಎಲ್ಲ ಹೇಳಿ ನಾವು ಉತ್ತರನೂ ಕೊಡ್ತೇವೆ.
ನಿಮ್ಮ ಮೇಲೆ ಆಪಾದನೆ ಅವರು ಕತೆ ಹೇಳೋರು
ಈಗ ನೀವು ಮಾತಾಡೋದು ಯಾರ್ದು ಅಭ್ಯಂತರ ಇಲ್ಲ.
ಇಷ್ಟು ವಿವರವಾಗಿ
ಎರಡು ಎರಡೂವರೆ ಗಂಟೆ ಇನ್ನು ಸ್ವಲ್ಪ ಬೇಗ ಮಾ- ಮುಗಿಸಿ ಅಂತ ಇಲ್ಲ ಅಷ್ಟೇ. ಎಷ್ಟೊತ್ತು ಬೇಕು?
ಮಾತಾಡ್ತಾರಂತ ನಮ್ಮ- ನಮ್ಮ ಲೆಜಿಸ್ಲೇಟಿವ್ ಪಾರ್ಟಿ
ಅಲ್ಲ, ನಾನು ಬೇರೆ ಬೇರೆ ಬಿಲ್ ಬರಬೇಕು, ಬೇರೆ ಬೇರೆ ಸಬ್ಜೆಕ್ಟ್ ಇದೆ. ಇಡೀ ದಿವಸ ಇಷ್ಟೇ ಎಲ್ಲ ಮಾತ್ರ ಆಗ್ತದಾ?
ಅಧ್ಯಕ್ಷರೇ,
ಇಡೀ ದಿವಸ ಇಲ್ಲಿ ಸಭಾಧ್ಯಕ್ಷರೇ, ಈಗ ಮಧ್ಯಾಹ್ನ ನಂತರ ಈಗ ಕೊಟ್ಟಿರೋ ಸಮಯ ಕೊಟ್ಟಿರೋದು
ಆಯ್ತು, ಈಗ ಅವ್ರು ಮುಗಿಸ್ತಾರೆ ಬೇಗ, ಅವ್ರಿಗೆ ಟೈಮ್ ಬಿಡಿ.
ಅಧ್ಯಕ್ಷರೇ,
ಏನ್ ನಾಲ್ಕೂವರೆನಲ್ಲಿ
ಸರ್, ನಾಳೆ ಒನ್ ಅವರ್ ಮುಗಿಸ್ಬಿಡ್ತೀನಿ. ನೀವು ನೀವು ಹೇಳಿದ ತಕ್ಷಣ ನಾನು
ನಾಲ್ಕು ಮುಕ್ಕಾಲಿಗೆ ಪ್ರಾರಂಭ ಮಾಡಿರೋದು.
ನೀವು ಮಾತಾಡಿದ ತಕ್ಷಣ ನಾನು
ಸಂಜೆ ಒತ್ತಿ
ಒಂದು ಅರ್ಧ ಗಂಟೆ ಮುಗಿಸಿ ಬಿಡಿ.
ನಾನು ಕೂತ್ಕೊಂತೀನಿ. ನೀವು ಎದ್ರೆ ನಾನು
ಸಿದ್ದರಾಮಯ್ಯನವರು ಮೂರು ದಿವಸ ಮಾತಾಡಿದ್ರು.
ನೀವು ಎದ್ರೆ ನಾನು ಕೂತ್ಕೊಂತೀನಿ ನಾನು.
ನಾಲ್ಕು ಮುಕ್ಕಾಲಲ್ಲಿ ಕೊಟ್ಟಿದ್ದಾರೆ.
ಆಯ್ತು, ಈಗ ನೀವು ಕೂತ್ಕೊಳ್ಳಿ ಅಲ್ಲ, ನೀವು ಯಾಕೆ ನಿಂತಿದ್ದೀರಿ?
ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ.
ಅಶ್ವಥ್ ನಾರಾಯಣ ಕೂತ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ.
ಸರ್, ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ.
ನಾಳೆ ಅವಕಾಶ ಕೊಡಿ.
ಮಾತಾಡಕ್ಕೆ ಅಂತ ಒಂದು ಇವ್ರಿಗೆ ಎಷ್ಟೊತ್ತಾರು ಮಾತಾಡ್ಲಿ, ಅದು ಬೇರೆ ವಿಚಾರ. ಉತ್ತರ ಕೊಡೋಣ. ಬಾಯ ಒಣಗೋಯ್ತಾ? ನೀರ್ ಕೊಡ್ರಿ ಅವ್ರಿಗೆ.
ಪರವಾಗಿಲ್ಲ. ಈಗ ನಿಮ್ ನಿಮ್ ಪಾರ್ಟಿಯವರೆಲ್ಲ ನೀನ್ ತೆಗಿಬೇಕು ಅಂತಿದ್ರು.
ಈಗ ಏನಾಗ್ತದೆ ಮಾನ್ಯ ಅಧ್ಯಕ್ಷರೇ, ಮತ್ತೆ ನಾಳೆ ಮೊದಲಿಂದ ಶುರು ಮಾಡ್ತಾರೆ.
ಸುಮ್ನೆ ಇರು, ಈಗ
ಸರ್, ನಾವು ನೋಡ್ಲಿಲ್ಲ ತಾವ್ ಹೆಂಗ್ ಮಾತಾಡಿದ್ರಿ ಇಲ್ಲಿ ಅಂತ.
ನನಗೆ ನನಗೇನಿಲ್ಲ, ನೀವು ಅಧ್ಯಕ್ಷರು ನೀವು ತೀರ್ಮಾನ ಮಾಡಿ.
ಈಗ ಇನ್ನಷ್ಟು- ಇನ್ನಷ್ಟು ಬೇಕು.
ನಂದೇನಿಲ್ಲ, ನಂದೇನ್ ತಕರಾರಿಲ್ಲ.
ಸರ್, ನಿಮ್ ಕಡೆಯಿಂದ ಕಲ್ತಿಲ್ಲ ಅವರು.
ನಾವು ನೋಡಿ, ಏ, ಕೂತ್ಕೊಳ್ರಿ. ನಾವು ಅವರು ಮಾತಾಡುವಾಗ ಇಂಟರ್ಫಿಯರೇ ಆಗಿಲ್ಲ.
ಅನಿವಾರ್ಯ ನಿಮ್ಗೆ ಅನಿವಾರ್ಯ ಇರ್ಲಿಲ್ವಾ? ನಿಮ್ಗೆ ಏನು ಅನಿವಾರ್ಯ ಇರ್ಲಿಲ್ವಾ? ನಾವು ಮಾತಾ ಏನ್ ನಾನು ಮಾತಾಡುವಾಗ ಮದ್ ಮಧ್ಯೆ ಇಂಟರ್ಫಿರೆನ್ಸ್ ಇಂಟರ್ಫಿರೆನ್ಸ್ ಹೇಳೋದು
ಅಲ್ಲ, ಇದರಲ್ಲಿ ಅಧ್ಯಕ್ಷ ಮೂಡಾದ ಫಿಫ್ಟಿ ಫಿಫ್ಟಿ ತರ ಇದ್ರಲ್ಲಿ ಯಾರ್ಯಾರು ಎಷ್ಟೆಷ್ಟು ಹಂಚಿಕೆ ಆಗಿದೆ ಅಂತ ಹೇಳ್ಬಿಟ್ರೆ ಮುಗೀತು.
ಆಯ್ತು, ಮತ್ತೆ ನೋಡುವ ಈಗ ಇದರಲ್ಲಿ
ಅಲ್ಲಿ ಅಲ್ಲಿ ಫಿಫ್ಟಿ ಫಿಫ್ಟಿ ಹಂಚಿಕೆ ಆಗಿದೆ, ಇಲ್ಲಿ ನೂರ ಎಂಬತ್ತೇಳು ಕೋಟಿನಲ್ಲಿ ಯಾರ್ಯಾರು
ಆಯ್ತು, ಅದು ಮತ್ತೆ ನೋಡ, ಮತ್ತೆ ಬರ್ತಲ್ಲ ಈಗ.
ಎಸ್ I T ತನಿಖೆ
ಈಗ ನೀವೀಗ ನೀವು ಇಲ್ಲಿ ಇವತ್ತು ನಿಮ್ಗೆ ನೋಡಿ ಮತ್ತೆ ಮತ್ತೆ ಆಗುದಿಲ್ಲ. ನಿಮ್ಗೆ ಸರಿಯಾಗಿ ನಿಮ್ಗೆ ಸರಿಯಾಗಿ ಹೋಗುವ ಅವಕಾಶವೇ ಇಲ್ಲ. ನಿಮ್ಗೆ ನಿಮ್ಗೆ ನೋಡಿ, ನಿಮ್ಗೆ ಚರ್ಚೆ ಬೇಡ ಹಾಗಾದ್ರೆ ನಿಮ್ಗೆ ಚರ್ಚೆ ಬೇಡವಾ? ನಿಮ್ಗೆ ಚರ್ಚೆ ಬೇಡವಾ ಇದರಲ್ಲಿ?
ನೀವೇ ಕೊಟ್ಟರೆ ಸೈಟ್ ಅದು ಸುನೀಲ್, ನೀವೇ ಕೊಟ್ಟರೆ ಸೈಟ್ ಅದು ಮೂಡೋದು.
ಆಯ್ತು, ಈಗ ಅವಕಾಶ ಕೊಟ್ಟು ಮಾತಾಡ್ತಿದ್ದಾರಲ್ಲ.
ಅಧ್ಯಕ್ಷರೇ, ನಾನು ನೀವೇ ತೀರ್ಮಾನ ತಗೊಳ್ಳಿ ಅಂತ ಹೇಳಿದ್ದೀನಿ.
ಈಗ ಈಗ ನೀವು
ವಿಷಯ ಬಗ್ಗೆ ಮಾತಾಡ್ಕೋಬೇಡಿ, ಸುಮ್ಮನೆ ನನ್ನೊಳಗೆ ಮಾತಾಡ್ಕೋಬೇಡಿ ನೀವು.
ಇನ್ನೇನು ಸಂಭಾಷಣೆ ಆಗಿದೆ.
ಈಗ ಯಾವ ಸಬ್ಜೆಕ್ಟ್ ಯಾವ ಯಾವ ಸಬ್ಜೆಕ್ಟ್ ನೀವು ತಗೊಂಡ್ರೆ ಆಗ್ತದಾ?
ಏಳು ಕೋಟಿನಲ್ಲಿ ನಾಗೇಂದ್ರನ್ ಜೊತೆಗೆ ಇನ್ ಯಾರ್ಯಾರು ಹಂಚಿಕೆ ಎಷ್ಟೆಷ್ಟಾಗಿದೆ ಅಂತ ಹೇಳಿ.
ಆಯ್ತು.
ಸುಮ್ನೆ ಉಳಿದೆಲ್ಲ ಯಾಕೆ ಚರ್ಚೆ ಮಾಡ್ತೀರಿ?
ಯಾವ ಯಾವ
ಇವತ್ತೇ ಮುಗಿಸ್ರಿ.
ಅಷ್ಟೊಂದು ಚರ್ಚೆ ಮಾಡಿದ್ರೆ ಮುಗೀತಷ್ಟೇ.
ಇವತ್ತೇ ಮುಗಿಸ್ರಿ.
ಅಲ್ಲ,
ಎಷ್ಟೊತ್ತಾದ್ರೂ ಕೂತ್ಕೋತೀವಿ.
ಆಯ್ತು, ಈಗ ನೀವು ಕೂತ್ಕೊಳ್ಳಿ.
ಹಂಚಿಕೆ ಆಗಿದೆ ಅಂತ ಹೇಳಿ.
ಸುನೀಲ್ ಅವ್ರ ಮಾತಿಗೆ ಸುನೀಲ್ ಅವ್ರ
ಈಗ ನಿಮ್ಗೆ ಯಾರಿಗೆ ಲೇಟ್ ಆಗುದಿಲ್ಲ.
ಸರ್ಕಾರಿ ದುಡ್ಡಲ್ಲಿ
ಯಾರು ಮಾತಾಡ್ ಬೇಡ ಅಂತ ಹೇಳಿದ್ದಾರೆ? ಬ- ಯಾರು ಮಾತಾಡೋದು ಬೇಡ ಯಾರಂತ ಹೇಳಿಲ್ಲ. ಈಗ ಎರಡೂವರೆ ಗಂಟೆ ಆಗಿದೆ, ಇನ್ನು ಎಷ್ಟು ಬೇಕಂತ ಇರುದು?
ಇವತ್ತು ಮುಗಿಸ್ಬೇಕು. ಈಗ ಸನ್ಮಾನ್ಯ ಪ್ರತಿಪಕ್ಷ ನಾಯಕರು
ಮುಗಿಸಿ ಜಲ್ದಿ.
ಏನ್ ಬರೀ ಟೆಕ್ನಿಕಲ್ ಆಗಿ ಮಾತಾಡ್ತಾ ಇದ್ರು, ಪೊಲಿಟಿಕಲ್ ಆಗಿ ಮಾತಾಡಿಲ್ಲ.
ಮಾತಾಡ್ಬಿಟ್ಟು ಎಲ್ಲ ಮಾಡಿ ಮಾತಾಡೋದು.
ಆಯ್ತು ಈಗ.
ಯಾವಾಗ ಸುನೀಲ್ ಅವ್ರು ಮಾತಾಡಿದ್ರು ಪೊಲಿಟಿಕಲ್ ಆಗಿ, ತಕ್ಷಣ ನೋಡ್ರಿ ಎಲ್ಲ ಎದ್ದು ನಿಂತ್ಕೊಂಡ್ರು.
ಆಯ್ತು ಈಗ ಕೂತ್ಕೊಳ್ಳಿ ಈಗ.
ಯಾಕೆ ಇಲ್ಲೂ ಕೂತ್ಕೊಳ್ಬೋದಿತ್ತಲ್ಲ?
ಮಾನ್ಯ ಅಧ್ಯಕ್ಷರೇ, ನಾನ್- ನಾನು ಮಾತಾಡೋದಕ್ಕೆ ವಿರೋಧ ಇಲ್ಲ, ಆದ್ರೆ ಈಗೀಗ್ಲೇ ಮುಗಿಸ್ಬಿಡಿ ಅಂತ ಹೇಳಿದೆ ಅಷ್ಟೇ.
ಯಾಕೆ ರೆಸ್ಪಾನ್ಸ್ ಬಂತು? ಅವ್ರು ಮಾತಾಡೋದಕ್ಕೆ response ಅವ್ರು ಮಾತಾಡಿದ ತಕ್ಷಣ
ಅಶ್ವಥ್ ನಾರಾಯಣ್.
ನೀವು ಪದೇ ಪದೇ ಎದ್ದು ಹೇಳಿದ್ರೆ ಏನ್ ಪ್ರಯೋಜನ ಆಗುತ್ತೆ?
ಇಲ್ಲಿ ಯಾರು ಕೂಡ ಮಾತಾಡೋದು ಬೇಡ ಅಂತ ಯಾರು ಕೂಡ ಹೇಳುದಿಲ್ಲ. ಇವತ್ತೇ ಮುಗಿಸಿಬಿಡಿ ಅಂತ ಹೇಳುವಂತದ್ದು.
ಅವ್ರು ಯಾರು ಮಾತಾಡ್ತಾರೆ?
ಈಗ ಹಾಗಾದ್ರೆ
ಶಾ- ನಮ್ದು ನಾನೇ ಕರೆದಿದ್ದೀನಿ ಶಾಸಕಾಂಗ ಸಭೆ, ಎಲ್ಲರಿಗೂ ಊಟ ಮಾಡಿದ್ದೀನಿ.
ಆಯ್ತು.
ಈಗ
ಈಗ ನಾಳೆ ಎಷ್ಟೊತ್ತು, ನಾಳೆ ಎಷ್ಟು ಗಂಟೆ ಬೇಕು?
ನೀವು ಎಷ್ಟೋ ನಾಳೆ ನನ್ಗೆ ಅರ್ಧ ಗಂಟೆ ಕೊಟ್ಬಿಡಿ ಸರ್.
ರೆಡಿ ಇದ್ದಾರೆ.
ನಾಳೆ ಅರ್ಧ ಗಂಟೆ.
ಮುಖ್ಯಮಂತ್ರಿಗಳು ಹೀಗೆ ರಿಪ್ಲೈ ಮಾಡಿ ರೆಡಿ ಆಗಿದ್ದಾರೆ. ಎಷ್ಟೊತ್ತಾದ್ರು ತಯಾರಾಗಿ ಇದ್ದಾರೆ.
ಅಲ್ಲ, ನಮ್ಮ ಶಾಸಕಾಂಗ ಶಾಸಕಾಂಗ ಪಕ್ಷದ ಸಭೆ ಇದೆ.
ಈಗಲೇ ಉತ್ತರ ಕೊಡಕ್ ತಯಾರಾಗಿದ್ದೀನಿ.
ಅಲ್ಲ, ಅವ್ರ ಶಾಸಕಾಂಗ ಪಕ್ಷ ಅಂತ ಬಿಟ್ಕೊಳ್ಳಿಲ್ಲ.
ಒಳ್ಳೆ ಕಥೆ ಆಯ್ತಲ್ಲ, ಹೀಗೆ ರಿಪ್ಲೈ ಮಾಡಕ್ ರೆಡಿ ಇದೀವಿ ನಾವು.
ಇಲ್ಲಪ್ಪ.
ಎಂಟು ಗಂಟೆ ಒಂಬತ್ತು ಗಂಟೆ ಆಗ್ಲಿ ಮುಗಿಸೋಣ.
ಇನ್ನು ಆರು ಆರು ಏಳು ಜನ ಇದ್ದಾರೆ ಸರ್.
ಸರ್, ನಿಮಗೆ ನಿಮ್- ನಿಮಗೆ
ಒಂದೇ ನಿಮಿಷ ಅಧ್ಯಕ್ಷರೇ.
ಅವ್ರಿಗೆ ಹೇಳಿ.
ಆ ದುಡ್ಡನ್ನ ಡ್ರಾ ಮಾಡಬೇಕು ಅರ್ಜೆಂಟ್, ಚರ್ಚೆ ಮಾಡ್ಬೇಕಾದ್ರೂ ಅರ್ಜೆಂಟ್ ಇದೆ.
ಆಯ್ತು.
ಹಂಗಾಗಲ್ಲ ಅರ್ಜೆಂಟ್ ಅಲ್ಲಿ ಚರ್ಚೆ ಮಾಡಕ್ಕೆ, ಎಲ್ಲರೂ ಚರ್ಚೆ ಮಾಡ್ಬೇಕು. ನೀವು ಒಂದೇ ದಿನದಲ್ಲಿ ಡೆಪಾಸಿಟ್ ಕೊಡ್ತೀರಿ, ಲೋನು ಕೊಡ್ತೀರಿ, ಟ್ರಾನ್ಸ್ಫರ್ ಮಾಡ್ತೀರಿ, ಹಂಗಾಗಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ.
ಇದು ಒಂದೇ ದಿನದಲ್ಲಿ ಮಾಡಕ್ಕಾಗಲ್ಲ.
ಅಕೌಂಟ್
ನಾವೆಲ್ಲರೂ ಸಿಕ್ಸ್ಟೀನ್ ಚರ್ಚೆ ಮಾಡಬೇಕು.
ನಿಮ್ಮಲ್ಲಿ
ನೀವು ಒಬ್ಬರೇ ಅಲ್ಲ ಚರ್ಚೆ ಮಾಡಕ್ಕೆ. ನೀವು ವಿತೌಟ್ ಎನ್ಕ್ವೈರಿ ಅವ್ರು ಏನು ಆಗಿಲ್ಲ ನಿಮ್ ಸರ್ಟಿಫಿಕೇಟ್ ತಗೊಳಕ್ಕಾಗತ್ತಾ?
ಚರ್ಚೆ ಮಾಡಿ.
ಡಿಪಾಸಿಟ್ ನ ಅಡ್ಮಿಟ್ ಮಾಡ್ಕೊಳ್ಳೋರು ಯಾರು? ಆ ಡಿಪಾಸಿಟ್ ಮೇಲೆ ಸಾಲ ಕೊಡೋರು ಯಾರು? ಯಾರು ಸ್ಯಾಂಕ್ಷನ್ ಮಾಡೋರು?
ಕೋರ್ಟಿಗೆ ಹೋಗೋದೇ ಬೇಡ. ಡಿ ಕೆ ಶಿವಕುಮಾರ್ ಅವರು ಕೊಟ್ಟಾಯ್ತು.
ಅದನ್ನೆಲ್ಲ ನೋಡ್ಕೊಳ್ಳೋರು ಯಾರು? ಅದನ್ನೆಲ್ಲ ಹೇಳ್ಬೇಕು, ನಾಳೆ ಹೇಳ್ತೀನಿ ಅವೆಲ್ಲ.
ಇನ್ನೇನಿಲ್ಲ, ಕೇಸೇ ಇಲ್ಲ.
ಸುಮ್ನೆ
ಎಸ್ I T ವಾಪಸ್ ತೆಗ್ಸ್ಬಿಡಿ.
ಈಗ ಒಂದು ಈಗ ನಿಮ್ಗೆ ಮುಗಿಸ್ಲಿಕ್ಕೆ ಎಷ್ಟೊತ್ತು ಬೇಕಾ?
ನಾನು ಒಂದೇ ನಿಮಿಷ, ಒಂದು ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಾಯಕರ ಹತ್ರನೂ ನಾನು ವಿನಂತಿ ಮಾಡ್ತೀನಿ, ನಿಮ್ಮ ಹತ್ರನೂ ವಿನಂತಿ ಮಾಡ್ತೀನಿ. ಯಾವತ್ತಾವತ್ತು ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಸಭೆ ಇದೆಯೋ ಅವತ್ತು ನೀವು ಹೇಳಿದ ತಕ್ಷಣ ನಾವು ಒಪ್ಕೊಂಡು ಹೋಗಿದ್ದೀರಿ. ಅವ್ರಿಗೆ ಅವ್ರ ಪಾರ್ಟಿ ಹೇಗೆ ಇದೆಯೋ ನಮ್ದೂ ಅಷ್ಟೇ. ನಾನೇ ಕರೆದಿರೋ ಸಭೆ ಇವತ್ತು, ಬೇರೆ ಯಾರೋ ಕರೆದಿರೋ ನಾನೇ ಅರ್ಧ ಗಂಟೆ ಸಾಕು.
ಈಗ ಎಷ್ಟು ನಾಳೆಗೆ ಎಷ್ಟೊತ್ತು ಮಾತಾಡ್ತೀರಿ? ಆಯ್ತು.
ಅದು. ಅಲ್ಲ, ಅದ್ ಬಿಡಿ.
ಈಗ ನಿಮ್ಗೆಲ್ಲ ಗಡಿಬಿಡಿ ಮಾಡಬೇಡಿ.
ಅಧ್ಯಕ್ಷರೇ, ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಪ್ಲೀಸ್. ಅಶೋಕ್ ಅವರೇ, ಅಶೋಕ್ ಅವರೇ, ನೀವು ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ಇವತ್ತು.
ಸನ್ಮಾನ್ಯ ಅಧ್ಯಕ್ಷರೇ.
ಫ್ಲೋ ಹೋಗುತ್ತೆ, ನಾಳೆ ನಿಮ್ಗೇನು ಬಿಡ್ತೀರಿ.
ರಾಯರೆಡ್ಡಿ ಅವರೇ. ಆಯ್ತು, ಕೂತ್ಕೊಳ್ಳಿ ಈಗ.
ಮಾತಾಡ್ತೀರಿ. ಇವತ್ತು ಮಾತಾಡಿ ಮುಗಿಸಿ.
ಆಯ್ತು, ಈಗ ನಾಳೆ ಕೆಲವರು ಮಾತಾಡ್ಲಿಕ್ಕೆಲ್ಲ ಇದೆ, ಮತ್ತೆ ಇವತ್ತು ನಮ್ಮ ಕ್ಯಾಬಿನೆಟ್ ಕೂಡ ಇದೆ, ಶಾಸಕ ಪಕ್ಷ ಸಭೆ ಕೂಡ ಇದೆ.